ರೈತರು ನಡ್ಕೊಂಡು ಹೋಗೋ ಬದಲಾಗಿ ಆರಾಮಾಗಿ ಕುಂತ್ಕೊಂಡು ರಾಜ ತರ ಓಡಿಸ್ಕೊಂಡು ಹೋಗಿ. ನೋಡಿ, ಈ ತರ ನಾವು ಏಳು H P power weeder machine ಜೊತೆಗೇನೆ ಕುಂತ್ಕೊಂಡು ಓಡಿಸೋ ತರ ಒಂದು ಸೀಟ್ ಮಾಡ್ಕೊಟ್ಟಿವಿ.
ಹಾ
ನೋಡಿ ಎಷ್ಟು ಸಾಫ್ಟ್ ಆಗಿದೆ. ತೋಟದಲ್ಲೂ ಆರಾಮಾಗಿ ಟೈರ್ ಬಿಚ್ಚಿ ರೋಟರ್ ಹಾಕೊಂಡು ಆರಾಮಾಗಿ ರೋಟರ್ ಕೆಲಸನೂ ಮಾಡ್ಕೊಳ್ಬಹುದು.
ಹಾ ಹಾ
ಅದಾದ್ಮೇಲೆ ಅಟ್ಯಾಚ್ಮೆಂಟ್ ಬೇಕಂತ ಹೇಳಿದ್ರೆ ಬ್ಯಾಕ್ ಸೈಡ್ ಅಲ್ಲಿ ಅಟ್ಯಾಚ್ಮೆಂಟ್ ಕೂಡ ಮಾಡ್ಕೊಳ್ಬಹುದು. ಸರ್, ಕಲ್ಭೂಮಿ ಇತ್ತು, ವೈಬ್ರೇಷನ್ ಇತ್ತು, ಗಟ್ಟಿ ಜಾಗ, ಇಂಥ ಜಾಗದಲ್ಲೆಲ್ಲ ಮಷಿನ್ ಕುಡಿತಾ ಇತ್ತು, ವೈಬ್ರೇಷನ್ ವೈಬ್ರೇಷನ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಡೋರ್ಗೆ ಕಷ್ಟ ಆಗ್ತಾ ಇತ್ತು.
ಹೌದು,
ಇವಾಗ ರೈತರಿಗೆ ನಾವು three wheeler three wheeler power weeder ನೋಡಿ ಈ ತರ ಮೇಲೆ ಕುತ್ಕೊಂಡು ಆರಾಮಾಗಿ ಎಲ್ ಬೇಕು ಅಲ್ಲಿ ಟೂ ವೀಲರ್ ತರ ಆಗೋಯ್ತು ಸರ್.
ಮೇಲೆ ಕುಂತ್ಕೊಂಡು
ಇದು ಹದಿನೆರಡು ಸಿ ಸಿ ಅಂದ್ರೆ ಏಳು ಎಚ್ ಪಿ ಪೆಟ್ರೋಲ್ ಇಂಜಿನ್ ಸಮೇತ ಬರುತ್ತೆ. ಫೋರ್ ಸ್ಟ್ರೋಕ್, ಎರಡು ಫ್ರಂಟ್ ಗೆ ಗೇರ್ ಇದೆ, ಒಂದು ರಿವರ್ಸ್ ಸಹ ಆದ್ರೆ ಅಂದ್ರೆ ಕುತ್ಕೊಂಡ ನಾವು ಮುಂದಕ್ಕೂ ಹೋಗ್ಬೋದು, ಡಬಲ್ ಸ್ಪೀಡ್ ಅಲ್ಲಿ ಮುಂದಕ್ಕೆ ಹೋಗ್ಬೋದು, ಜೊತೆಲಿ ರಿವರ್ಸ್ ಬರ್ಬೋದು.
ಓಕೆ,
ರಿವರ್ಸ್ ಹೌದು, ಗೇರ್ ಹಾಕೊಂಡ್ರೆ ರಿವರ್ಸ್ ಗೇರ್ ಎಲ್ಲ ಇದೆ, ರಿವರ್ಸ್ ಸಹ ಬರುತ್ತೆ ಇದು.
ರಿವರ್ಸ್ ಬರುತ್ತಾ ಇದು?
ಅದಾದ್ಮೇಲೆ ಇಲ್ಲಿ ಪಿ ಟಿ ಒ ಶಾಫ್ಟ್ ಇದೆ.
ಓಕೆ, ನೀರ್ ಬೇಕಾದ್ರೆ ಇದ್ ಮಾಡ್ಕೋಬಹುದು.
ಇಲ್ಲಿ ಇವೆಲ್ಲ ನೀವು ನೀರ್ ಬೇಕಾದ್ರೆ ವಾಟರ್ ಪಂಪ್ ಎಲ್ಲದಕ್ಕೂ ಆಗುತ್ತೆ. ಇದ್ರಲ್ಲೂ ನಿಮ್ಗೆ ಏಳು ಎಚ್ ಪಿ power weeder, ಏಳು ಎಚ್ ಪಿ ಪೆಟ್ರೋಲ್ ಇಂಜಿನ್ ಬರುತ್ತೆ, ಇನ್ನೂರ ಹದಿನೆರಡು ಸಿ ಸಿ ಬರುತ್ತೆ. ಒಳ್ಳೆ ಕ್ವಾಲಿಟಿ. ಇದ್ರಲ್ಲಿ ಮೂವತ್ ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್ ಕೊಡ್ತಾ ಇದೀವಿ ಸರ್.
ಬರೀ ಮೂವತ್ ಸಾವಿರ. ಹಾಯ್ ಸರ್, ನಮಸ್ತೆ
ನಮಸ್ತೆ ಅಬ್ದುಲ್ ಸರ್, ನಮಸ್ತೆ.
ಸರ್. ಈಗ ದೇಸಿ ಜುಗಾಡ್ power weeder ರೆಡಿ ಮಾಡಿ ಸರ್ ಅಂತ ಹೇಳಿದ್ರಿ.
ಹೌದು
ಫಸ್ಟ್ ಟೈಮ್ ನಮ್ ಚಾನಲ್ ಅಲ್ಲೇ ಲಾಂಚ್ ಮಾಡ್ತಾ ಇದ್ರಿ.
ಹೌದು ಸರ್, ಇದು ತ್ರೀ ವೀಲ್ power weeder ಅಂತ ಹೇಳ್ತಾ ಇದೀವಿ.
ಯಾವ ತರ ಸರ್, ಏನಿದೆ ಇದನ್ನ, ಯಾವ ತರ ಸ್ಪೆಷಲ್ ಆಗಿದೆ?
ಮೊದ್ಲೆಲ್ಲ ತಳ್ಕೊಂಡು ಹೋಗ್ತಾ ಇದ್ರು, ನಡ್ಕೊಂಡು ಹೋಗ್ತಾ ಇದ್ರು. ಅಂದ್ರೆ ಮಷೀನ್ ನಾವು ತೋಟವರೆಗೂ ಹೋಗೋ ಬದಲಾಗಿ ಮಷೀನು ಸಹ ತಗೊಂಡ್ ಹೋಗ್ಬೇಕಾಗಿತ್ತು. ಇವಾಗ ನಡ್ಕೊಂಡು ಹೋದ್ಲಾಗೆ ಆರಾಮಾಗಿ ಕುಂತ್ಕೊಂಡು ರಾಜ ತರ ಓಡಿಸ್ಕೊಂಡು ಹೋಗಿ. ನೋಡಿ, ಈ ತರ ನಾವು ಏಳು H P power weeder machine ಜೊತೆಗೇನೆ ಕುಂತ್ಕೊಂಡು ಓಡಿಸೋ ತರ ಒಂದು ಸೀಟ್ ಮಾಡ್ಕೊಟ್ಟಿವಿ.
ಹಾ
ನೋಡಿ ಎಷ್ಟು ಸಾಫ್ಟ್ ಆಗಿದೆ.
ಓಕೆ
ಈ ಕುಷನ್ ಸೀಟ್ ಹಾಕಿ ಕೊಟ್ಟಿದೀವಿ.
ಓಕೆ ಹಾ
ಸಸ್ಪೆನ್ಷನ್ ಇಲ್ಲಿ ಮುಂದ್ಗಡೆಗೆ ಟ್ರಾನ್ಸ್ಫರ್ ಇದು ಕೊಟ್ಟಿದೀವಿ. ಅಂದ್ರೆ ನಾವು ಆರಾಮಾಗಿ ಇಲ್ಲೇ ನಾವೇ ತಾನೇ ಕುತ್ಕೊಂಡು ಆರಾಮಾಗಿ ನಡ್ಸ್ಕೊಂಡು ಮನೆಯಿಂದ ತೋಟಕ್ಕೆ, ತೋಟಕ್ಕೆ ಹೋಗಾದ್ಮೇಲೆ ರೋಟರ್ ಸಹ ನೀವು ಇದೇ ತರ ಕುಂತ್ಕೊಂಡು ಓಡಿಸ್ಕೊಂಡು ಹೋಗ್ಬೋದು.
ಹಾ ಸರ್, ಈಗ ತೋಟದಲ್ಲಿ ಇದೇ ತರ ಕುಂತ್ಕೊಂಡು ಓಡಿಸ್ಕೊಂಡು ಹೋಗೋದಾ?
ತೋಟದಲ್ಲೂ ಆರಾಮಾಗಿ ಟೈರ್ ಬಿಚ್ಚಿ ರೋಟರ್ ಹಾಕೊಂಡು ಆರಾಮಾಗಿ ರೋಟರ್ ಕೆಲಸನೂ ಮಾಡ್ಕೊಳ್ಬೋದು.
ಹಾ
ಅದಾದ್ಮೇಲೆ ಅಟ್ಯಾಚ್ಮೆಂಟ್ ಬೇಕಂತ ಹೇಳಿದ್ರೆ ಬ್ಯಾಕ್ ಸೈಡ್ ಅಲ್ಲಿ ಅಟ್ಯಾಚ್ಮೆಂಟ್ ಕೂಡ ಮಾಡ್ಕೊಳ್ಬೋದು. ನೀವು ಮೊದಲೆಲ್ಲ ಯೂಸ್ ಮಾಡ್ತಾ ಇದ್ವಿ ಅಲ್ಲ, ಅದೇ power weeder ನ ನಾವು ಇಲ್ಲಿ ಮುಂದ್ಗಡೆ ಒಂದು ಅಟ್ಯಾಚ್ಮೆಂಟ್ ಇಲ್ಲಿ ಸೆಟ್ ಮಾಡ್ಕೊಟ್ಟ ಕೊಡ್ತಾ ಇದೀವಿ.
ಓಕೆ, ರೈತರು ಆರಾಮಾಗಿ ಕುಂತ್ಕೊಂಡು ಕೆಲಸ ಮಾಡಿ ರಾಜರ ತರ ಅಂತ.
ಹೌದು, ಆರಾ ಮೊದ್ಲೆಲ್ಲ ನೋಡಿ ಸರ್, ಕಲ್ಭೂಮಿ ಇತ್ತು, ವೈಬ್ರೇಷನ್ ಇತ್ತು, ಗಟ್ಟಿ ಜಾಗ, ಇಂಥ ಜಾಗದಲ್ಲೆಲ್ಲ ಮಷಿನ್ ಕುಡಿತಾ ಇತ್ತು, ವೈಬ್ರೇಷನ್ ವೈಬ್ರೇಷನ್ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಡೋರ್ಗೆ ಕಷ್ಟ ಆಗ್ತಾ ಇತ್ತು.
ಹೌದು,
ಇವಾಗ ರೈತರಿಗೆ ನಾವು three wheeler three wheeler power weeder ನೋಡಿ ಈ ತರ ಮೇಲೆ ಕುತ್ಕೊಂಡು ಆರಾಮಾಗಿ ಎಲ್ ಬೇಕು ಅಲ್ಲಿ ಟೂ ವೀಲರ್ ತರ ಆಗೋಯ್ತು ಸರ್.
ಮೇಲೆ ಕುಂತ್ಕೊಂಡು
ಇದು ಡಿಸ್ಕ್ ಬ್ರೇಕ್ ಕೊಟ್ಟಿದೀವಿ.
ಓಕೆ ಹಾ
ರೋಡ್ ಅಲ್ಲೆಲ್ಲ ನೀವು ಹೋಗ್ಬೇಕು ಅಂತ ಹೇಳಿದ್ರೆ ಬ್ರೇಕ್ ಎಲ್ಲ ಕೊಡ್ತಾ ಇದೀವಿ. ನೋಡಿ, ಅಲ್ಲ ಆಡಲ್ಲ ಟೈರು.
ಡಿಸ್ಕ್ ಬ್ರೇಕ್ ಎಲ್ಲ.
ಹೌದು, ಅಲ್ಲಿ ಇದು ನಿಮ್ಗೆ
ಓಕೆ ಸರ್, ಅವ್ರ ತೋಟದಲ್ಲಿ ಜಮೀನಲ್ಲಿ ಎಲ್ಲಿ ಬೇಕು ಸರ್, ಏನು ಎಲ್ಲ ಅಟ್ಯಾಚ್ಮೆಂಟ್ ಸೇಮ್ ಬರುತ್ತೆ ಇದಕ್ಕೆ?
ಎಲ್ಲ ಅಟ್ಯಾಚ್ಮೆಂಟ್ ಸೇಮ್. ಮೊದ್ಲೆಲ್ಲ ಯೂಸ್ ಮಾಡ್ತಾ ಇದೀವಿ ಎಲ್ಲ, ನೇಗ್ಲು, ಕಲ್ಟಿವೇಟರ್, ಕುಂಟೆ ಇವೆಲ್ಲ ಹಾಕೊಳ್ಬೋದು ಈ ಮಷಿನ್ಗೆ. ಜೊತೆಯಲ್ಲಿ ಕುತ್ಕೊಂಡು ಓಡಿಸ್ಬೋದು. ಮೊದ್ಲೆಲ್ಲ ಅಟ್ಯಾಚ್ಮೆಂಟ್ ನಡ್ಸ್ಕೊಂಡು ಹೋಗ್ತಾ ಇದ್ವಿ, ತಳ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಕುತ್ಕೊಂಡು ನೋಡಿ ಎಷ್ಟು ಫ್ರೀ ಆಗಿ ಆಯಾಸ ಆಗಿರೋರೆಲ್ಲ ಕೆಲಸ ಮಾಡ್ಕೊಳ್ಬೋದು.
ಆಯಾಸ ಇಲ್ಲಾರ್ದೆ ಕೆಲಸ ಮಾಡ್ಬೋದು
ಟೂ ವೀಲರ್ ತರಾನೇ ಟೂ ವೀಲರ್ ತರಾನೇ ಕೆಲಸ ಮಾಡ್ಕೊಡ್ತೀವಿ ಸರ್.
ರಾಜರ ತರ ಆರಾಮಾಗಿ ಅಲ್ವಾ
ನನ್ನ ಹತ್ರ ವಿಡಿಯೋಸ್ ಎಲ್ಲ ಇದೆ, ಈಗಲೂ ನಿಮ್ಗೆ ಹಿಂದೆ ಮುಂದೆ ಮಾಡಿ ತೋರಿಸ್ತಾ ಇದೀನಿ.
ಸರ್? ಈಗ ಅಂದ್ರೆ ಜಮೀನಲ್ಲಿ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಸರ್ ಇದು?
ಪ್ರಾಪರ್ ಆಗಿ ಮಾಡುತ್ತೆ ಸರ್. ಮೊದಲು ಸುಮಾರು ಒಂದು ಐದ್ ಐದ್ ಹತ್ತು ಪೀಸ್ ಅಂತೂ ಸಪ್ಲೈ ಮಾಡ್ಬಿಟ್ಟಿದೀನಿ ಹೊಸದ್ರಲ್ಲೇ. ಇನ್ ನೆಕ್ಸ್ಟ್ ನಿಮ್ ವಿಡಿಯೋ ಮುಖಾಂತರ ಇದನ್ನ ತೋರ್ಸ್ಕೊಡ್ತಾ ಇದೀವಿ. ಯಾರಿಗೆ ಬೇಕಾಗುತ್ತೆ ಬೇಗ ಬೇಗ ಬನ್ನಿ, ಬುಕ್ ಮಾಡಿ. ಈ ಮಷಿನ್ ಬೇಕು ಅಂತ ಹೇಳಿದ್ರೆ ನಿಮ್ಗೆ ನಿಮ್ಗೆ ಅಂತ ಹೇಳ್ಬಿಟ್ಟು ನಾವು ಸ್ಪೆಷಲಿ ತಯಾರು ಮಾಡ್ಕೊಡ್ತಾ ಇದೀವಿ. ಇದು ಡಿಸೈನ್ ಮಾಡಿ ಕೊಡ್ತಾ ಇದೀವಿ.
ಡಿಸೈನ್ ಮಾಡಿ ಕೊಡ್ತಾ ಇದ್ರಿ ದೇಸಿ ಜುಗಾಡಲ್ಲಿ.
ಇದ್ರಲ್ಲಿ ನಿಮ್ಗೆ ಏನಾದ್ರು
ಜಮೀನ್ ಮೇಲೆ ತಗೊಂಡು ಹೋಗ್ಬೋದು ಅಥವಾ ನೀವು ಅಲ್ಲಿ ಎಲ್ಲಿ ಬೇಕಾ ರೋಡ್ ಮೇಲೆ ಹೋಗ್ಬೋದು.
ಎಲ್ ಬೇಕಂದ್ರೂ ಓಡ್ಬೋದು. ಇದು ನಿಮ್ಗೆ ಬೇರೆ ಮಷಿನ್ ನಿಮ್ಮ ಹತ್ರ ಇರೋ ಮಷಿನ್ಗೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸೆಟ್ಟಿಂಗ್ ಎಲ್ಲ ಮಾಡ್ಕೊಡ್ಬೇಕಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಒಂದ್ ತ್ರೀ ಫೋರ್ ಡೇಸ್ ಟೈಮ್ ಆಗುತ್ತೆ. ಆರ್ಡರ್ ಮಾಡಿದ್ರೆ ನಾವು ಐಟಮ್ ನ ತಯಾರು ಮಾಡ್ಕೊಡ್ತೀವಿ.
ಓಕೆ
ನೋಡಿ, ಇದ್ ನೋಡ್ಬೋದು ನೀವು. ಇಲ್ಲಿಂದ ನೀವು ಪಿ ಟಿ ಇಲ್ಲಿ ಪಿ ಟಿ ಒ ಶಾಫ್ಟ್ ಇದೆ, ಇಲ್ಲೊಂದು ಪೆನ್ ಪಿನ್ ಇದೆ.
ಹಾ
ಈ ಪಿನ್ ಮುಖಾಂತರ ನೀವು ಟ್ರಾಲಿ ಎಲ್ಲ ಹಾಕೊಂಡು ಕೆಲಸ ಮಾಡ್ಕೊಳ್ಬಹುದು. ಅದಾದ್ಮೇಲೆ ಇಲ್ಲಿ ಪಿ ಟಿ ಒ ಶಾಫ್ಟ್ ಇದೆ, ಇಲ್ಲಿಂದ ನಿಮ್ಗೆ ಡ್ರೈವ್ ಸಿಗುತ್ತೆ, ಡ್ರೈವ್ power ಸಿಗುತ್ತೆ, ಎಚ್ ಟಿ ಪಿ ಪಂಪು ಇವೆಲ್ಲ ನೀವು ನೀರ್ ಬೇಕಾದ್ರೆ ವಾಟರ್ ಪಂಪ್ ಎಲ್ಲದಕ್ಕೂ ಆಗುತ್ತೆ.
ಓಕೆ ನೀರ್ ಬೇಕಾದ್ರೆ ಇದ್ ಮಾಡ್ಕೋಬಹುದು.
ಇದು ಇನ್ನೂರ ಹನ್ನೆರಡು ಸಿ ಸಿ ಅಂದ್ರೆ ಏಳು ಎಚ್ ಪಿ ಪೆಟ್ರೋಲ್ ಇಂಜಿನ್ ಸಮೇತ ಬರುತ್ತೆ. ಫೋರ್ ಸ್ಟ್ರೋಕ್, ಎರಡು ಫ್ರಂಟ್ ಗೆ ಗೇರ್ ಇದೆ, ಒಂದು ರಿವರ್ಸ್ ಸಹ.
ಓಕೆ
ಆದ್ರೆ ಅಂದ್ರೆ ಕುತ್ಕೊಂಡ ನಾವು ಮುಂದಕ್ಕೂ ಹೋಗ್ಬೋದು, ಡಬಲ್ ಸ್ಪೀಡ್ ಅಲ್ಲಿ ಮುಂದಕ್ಕೆ ಹೋಗ್ಬೋದು, ಜೊತೆಲಿ ರಿವರ್ಸ್ ಬರ್ಬೋದು. ರಿವರ್ಸ್ ಹೌದು, ಗೇರ್ ಹಾಕೊಂಡ್ರೆ ರಿವರ್ಸ್ ಗೇರ್ ಎಲ್ಲ ಇದೆ, ರಿವರ್ಸ್ ಸಹ ಬರುತ್ತೆ ಇದು.
ರಿವರ್ಸ್ ಬರುತ್ತಾ ಇದು? ಅಬ್ಬಾ ಅಬ್ಬಾ ಓಕೆ ಓಕೆ ಹಾ
ಹೌದೌದು. ಸೊ ಆರಾಮಾಗಿ ನೀವು ಲೀಟರ್ ಪೆಟ್ರೋಲ್ ಹಾಕೊಂಡ್ರೆ ಒಂದೂವರೆ ಗಂಟೆ ಟೈಮ್ ಅಷ್ಟು ಮೈಲೇಜ್ ಆಗಿ ಬರುತ್ತೆ. ಎರಡ್ ಲೀಟರ್ ಪೆಟ್ರೋಲ್ ಹಾಕೊಂಡ್ರೆ ಆರಾಮಾಗಿ ಒಂದ್ ಎಕರೆ ಅಷ್ಟು ಕೆಲಸ ಮಾಡ, ಬರೀ ಇನ್ನೂರು ರೂಪಾಯಿ ಪೆಟ್ರೋಲ್ ಅಲ್ಲಿ ಒಂದ್ ಏಕರ್ ಅಷ್ಟು ಕೆಲಸ ಮಾಡುತ್ತೆ ಇದು.
ಒಂದ್ ಎಕರೆ ಕೆಲಸ ಮಾಡುತ್ತಲ್ವಾ ಈ ದೇಸಿ ಜುಗಾಡ್?
ಒಂದ್ ಏಕರ್ ಅಷ್ಟು ಕೆಲಸ ಮಾಡುತ್ತೆ
ಸುಮಾರು ಒಂದು ಟ್ರೆಂಡಿಂಗ್ ಅಲ್ಲಿ ನಡಿಬಹುದು ಬಿಡಿ ಸರ್.
ಸರ್. ಹೌದು ಹೌದು ನಿಜ.
ಓಕೆ
ಅದಾದ ಇದಾದ್ಮೇಲೆ ನಮ್ಮಲ್ಲಿ ಈ ತರ ಈ ತರ ಮಾಡೆಲ್ ಸಹ ಇದೆ. ಇದ್ರಲ್ಲೂ ನಿಮ್ಗೆ ಏಳು ಎಚ್ ಪಿ power weeder, ಏಳು ಎಚ್ ಪಿ ಪೆಟ್ರೋಲ್ ಇಂಜಿನ್ ಬರುತ್ತೆ, ಇನ್ನೂರ ಹನ್ನೆರಡು ಸಿ ಸಿ ಬರುತ್ತೆ. ಒಳ್ಳೆ ಕ್ವಾಲಿಟಿ ಇದ್ರಲ್ಲಿ ಬೆಸ್ಟ್ ಪ್ರೈಸಿಂಗ್. ಈ ಮಷೀನ್ ರಲ್ಲಿ ನಮ್ಮ ಹತ್ರ ಮೂವತ್ ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್ ಕೊಡ್ತಾ ಇದೀವಿ.
ಬರೀ ಮೂವತ್ ಸಾವಿರ ರೂಪಾಯಿಂದ start, seven H P fully loaded.
ಮೂವತ್ ಸಾವಿರ ರೂಪಾಯಿಗೆ ಈ machine ನಾವು seven H P ಏಳು ಎಚ್ ಪಿ. ಹೌದು, ನೋಡ್ಬೋದು ನೀವು ಒನ್ ಸೆವೆಂಟಿ ಎಫ್ ಅಂತ ಬರುತ್ತೆ.
Okay
ಏಳು ಎಚ್ ಪಿ power weeder, ಇನ್ನೂರ ಹನ್ನೆರಡು ಸಿ ಸಿ, ಮೂರ್ ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇರುತ್ತೆ.
okay
ಎರಡು ಫ್ರಂಟ್ ಗೆ ಗೇರ್ ಇದೆ, ಜೊತೆಯಲ್ಲಿ ಒಂದು ರಿವರ್ಸ್. ಅಂದ್ರೆ ಮುಂದಕ್ಕೆ ಹೋಗಾದ್ಮೇಲೆ ಏನಾದ್ರು ಜಾಮ್ ಆಯ್ತು, ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ರಿವರ್ಸ್ ಹಾಕೊಂಡು ಈ ಮಷೀನ್ ಅಲ್ಲಿ ನೀವು ಕೆಲಸ ಮಾಡ್ಕೊಂಡು ನೋಡ್ಬೋದು. ಇಲ್ಲಿ ಮೂವತ್ತೆರಡು ಬ್ಲೇಡ್ ರೋಟ್ರಿ, ಅಂದ್ರೆ ನಾಲ್ಕು ಅಡಿ ರೋಟ್ರು, ಒಂದು ನೇಗಿಲು ಸಹ ಕೊಡ್ತಾ ಇದೀವಿ, ಜೊತೆನೆ ಬರುತ್ತೆ, ಇದ್ರ ಜೊತೆ ಇನ್ಕ್ಲೂಡ್ ಆಗುತ್ತೆ.
ಫ್ರೀ ಅದ್ರ ಜೊತೆ. ಓಕೆ
ಅದಾದ್ಮೇಲೆ headlight model ಪೆಟ್ರೋಲ್.
okay diesel variant ಇದು, ಪೆಟ್ರೋಲ್ ಇದನ್ನು.
ಈ ಪೆಟ್ರೋಲ್ ಅಲ್ಲಿ ಏನಕ್ಕೆ ಅಂತ ಹೇಳಿದ್ರೆ ಡೀಸೆಲ್ ಅಲ್ಲಿ ವೈಬ್ರೇಷನ್ ಜಾಸ್ತಿ ಆಗುತ್ತೆ, ಮತ್ತೆ ಎಲ್ಲಾ ಕಡೆ ಮೆಕ್ಯಾನಿಕ್ ಇರಲ್ಲ, ಸ್ಪೇರ್ ಪಾರ್ಟ್ಸ್ ಅವೈಲಬಿಲಿಟಿ ಇರಲ್ಲ.
ಓಕೆ ಹೆಡ್ಲೈಟ್ ಇರುತ್ತೆ ಇದು.
ಪೆಟ್ರೋಲ್ ಆದ್ರೆ ಟೂ ವೀಲರ್ ಮೆಕ್ಯಾನಿಕ್ ಹೆಡ್ಲೈಟ್ ಇರೋದು.
Okay
petrol ಆದ್ರೆ ಟೂ ವೀಲರ್ ಮೆಕ್ಯಾನಿಕ್ ಅವರ ಮಾಡಬಹುದು. ಮೇಂಟೆನೆನ್ಸ್ ತುಂಬಾ ಕಡಿಮೆ ಇರುತ್ತೆ, ಸ್ಟಾರ್ಟಿಂಗ್ ಈಸಿ ಇರುತ್ತೆ, ವೈಬ್ರೇಷನ್ ಕಡಿಮೆ ಇರುತ್ತೆ.
okay
ಏಳು H P power weeder with headlight ಇದೆ, ಆಯ್ತಾ.
ಓಕೆ
ಇದು ಸರ್ ನಿಮಗೆ ಒರಿಜಿನಲ್ ಸರ್, ಒರಿಜಿನಲ್ ಇಂಜಿನ್ ಇದ್ರಲ್ಲಿ ಬಳಸಿದೀವಿ.
okay
ಈ ಮಷಿನ್ ಜೊತೆ ನೀವು ಟ್ರಾಲಿ ಎಲ್ಲ ಹಾಕೊಳ್ಬಹುದು.
okay
trolley ಬೇಕಂದ್ರೆ ಒನ್ ಟನ್ ವರ್ಗೂ ಎಳೆಯೋ ಕೆಪಾಸಿಟಿ ಇರುತ್ತೆ.
okay
ನೋಡ್ಬೋದು, ಮೂವತ್ತೆರಡು ಬ್ಲೇಡ್ ರೋಟ್ರಿ ಅಂದ್ರೆ ಟೋಟಲ್ ಆಗಿ ನಾಲ್ಕು ಅಡಿ ಜಾಗದಲ್ಲಿ ಕೆಲಸ ಮಾಡುತ್ತೆ.
okay
ಎರಡು ಅಡಿ, ಎರಡೂವರೆ ಅಡಿ, ಮೂರು, ನಾಲ್ಕು ಅಡಿ ಜಾಗದಲ್ಲಿ ಸೆಟ್ಟಿಂಗ್ ಮಾಡ್ಕೊಳ್ಬಹುದು. ತರಕಾರಿ ಬೆಳೆ, ಅಡಿಕೆ, ಬಾಳೆ, ತೆಂಗು ಮರ ಸುತ್ತ ಹೌದೌದು, ಬ- ಮರ ಸುತ್ತ ಪಾತಿ ಗುಣಿ ಮಾಡ್ಕೊಳಕ್ಕೂ ಯೂಸ್ ಆಗುತ್ತೆ.
ಯಾವ ತೋಟದ ಬೆಳೆಗಳು ಬೇಕಾ ಯೂಸ್ ಮಾಡ್ಕೋಬಹುದು.
ಅದಾದ್ಮೇಲೆ ಇಲ್ಲಿ ನೇಗ್ಲು ಸಹ ಇದ್ರ ಜೊತೆನೆ ಇನ್ಕ್ಲೂಡ್ ಆಗಿ ಬರುತ್ತೆ.
ಓಕೆ, ಏನಿದೆ ಸರ್ ಆಫರ್ ಪ್ರೈಸ್ ಇದು?
ಸರ್, ಇದು ಆಫರ್ ಪ್ರೈಸ್ ಬಂದು ಮೂವತ್ತೆಂಟು ಸಾವಿರ ರೂಪಾಯಿ ಕೊಡ್ತಾ ಇದೀವಿ.
ಬರೀ ಮೂವತ್ತೆಂಟು ಸಾವಿರಗೆ.
ಮೂವತ್ತೆಂಟು ಸಾವಿರ ರೂಪಾಯಿಗೆ ಈ ಮಾಡಲ್ ಕೊಡ್ತಾ ಇದೀನಿ. ಈ ಮಷಿನ್ ಬರೇ ಮೂವತ್ ಸಾವಿರ ರೂಪಾಯಿ ಕೊಡ್ತಾ ಇದೀನಿ.
ಓಕೆ ಓಕೆ
ಅದಾದ್ಮೇಲೆ ಇದೊಂದು ಮಾಡಲ್ ಇದೆ, ವಿತೌಟ್ ಹೆಡ್ಲೈಟ್ ಬರುತ್ತೆ. ಇಂಜಿನ್ ನೋಡಿ ಸರ್, ಎಲ್ಲ ಥಿಕ್ನೆಸ್ ಮೇಲೆ ಗೇಜ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾರು ಅಷ್ಟೇ ಕಡಿಮೆ ಕಡಿಮೆ ಆಫರ್ ಆಫರ್ ಅಂತ ಹೇಳ್ಬಿಟ್ಟು ಯಾರು ಫ್ರೀ ಆಗಿ ಕೊಡಲ್ಲ, ಕೈಯಿಂದ ಹಾಕಿ ಕೊಡಲ್ಲ. ಒಂದು ಬೆಸ್ಟ್ ರೇಟ್ ಅಲ್ಲಿ ಮಷಿನ್ ಜೊತೆ ಏನ್ ಬರುತ್ತೆ ಅದನ್ನ ಕೊಡ್ತಾ ಇದೀನಿ, ಆಯ್ತಾ?
ಓಕೆ
ಆ ಮಷಿನ್ ನಾನು ಹೇಳಂಗೆ ಮೂವತ್ ಸಾವಿರ ರೂಪಾಯಿ ಈ ಮಷಿನ್ಗೆ ಆಗುತ್ತೆ, ಇದು ಮೂವತ್ತೆಂಟು ಆಗುತ್ತೆ. ಅದಾದ್ಮೇಲೆ ಈ ಮಷಿನ್ಗೆ ಮೂವತ್ತ್ ಮೂರ್ ಸಾವಿರ ರೂಪಾಯಿ ಮಾತ್ರ ಕೊಡ್ತಾ ಇದೀವಿ ಸರ್.
ಬರೀ ಮೂವತ್ತ್ ಮೂರು ಸಾವಿರಗೆ.
ಮೂವತ್ತ್ ಮೂರ್ ಸಾವಿರ ರೂಪಾಯಿಗೆ ಮಾತ್ರ ಕೊಡ್ತಾ ಇದೀವಿ. ಈ ಮಷಿನ್ ನಾನು ತುಂಬಾ ಸಜೆಸ್ಟ್ ಮಾಡ್ತೀನಿ.
ಓಕೆ ಓಕೆ
ಹೆವಿ ಆಗಿರೋದು ನೇಗ್ಲು ಬರುತ್ತೆ, ಇದ್ರ ಜೊತೆನೂ ಸಹ ಮೂವತ್ತೆರಡು ಬ್ಲೇಡ್ ರೋಟ್ರಿ ಒಂದು ನೇಗ್ಲು ಸಹ ಜೊತೆಯಲ್ಲಿ ಬರುತ್ತೆ. ಇದು ಗೇರ್ ಡ್ರೈವ್, ಎರಡು ಫ್ರಂಟ್ ಒಂದು ರಿವರ್ಸ್ ಹೇಳಿ.
ಎಲ್ಲ
ಹೌದು, ಎರಡು ಫ್ರಂಟ್ ಗೆ ಇದೆ, ಒಂದು ರಿವರ್ಸ್ ಇದೆ. ನಾನು ಈ ಮಾಡೆಲ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಸಜೆಸ್ಟ್ ಮಾಡ್ತೀನಿ.
ಯಾವ ತರ ಬೇಕು ಆ ತರ ತಗೋಬಹುದು.
ನಾವ್
ಬೇಡ ನಮ್ಗೆ ದೇಸಿ ಜುಗಾಡ್ ಹಾಕಿದ್ರೆ ದೇಸಿ ಜುಗಾಡ್ ಆರಾಮ್ ರಾಜರ ತರ ಕುಂತ್ಕೊಂಡು ಕೆಲಸ ಮಾಡ್ಬೋದು.
ದೇಸಿ ಜುಗಾಡ್ ಬೇಕಂದ್ರೆ ದೇಸಿ ಜುಗಾಡ್.
ಮೇಲೆ
ಹೌದ್ ಹೌದೌದು, ಆರಾಮಾಗಿ ಈ ಮಷಿನ್ ತಗೊಂಡ್ರೆ ಸರ್, ಮೊದ್ಲೆಲ್ಲ ತುಂಬಾ ಈ ಮಷಿನ್ ಓಡಿಸ್ಬೇಕು ಅಂತ ಹೇಳಿದ್ರೆ ನೋಡಿ ಈ ತರ ನಾವು
ಲೋಡ್ ತಗೊಂಡು ಹೊತ್ಕೊಂಡು ದೊಬ್ಕೊಂಡು ಹೋಗ್ಬೇಕಾಯ್ತು
ಈ ತರ ಎಲ್ಲ ನಾವು ತಳ್ಕೊಂಡು ಹೋಗ್ಬೇಕಾಗಿತ್ತು. ಈಗ ಆರಾಮಾಗಿ ಕುಂತ್ಕೊಂಡು ಓಡಿಸಿ, ಲೇಟೆಸ್ಟ್ ಲೇಟೆಸ್ಟ್ ಆಗಿರೋ ಫ್ಯೂಚರ್ ನ ಬಳಸಿ.
ಮೇಲೆ ರಾಜರ ತರ
ಈ ನಾವು ತಯಾರು ಮಾಡಿರೋದು ಒಂದ್ಸಲಿ ನೀವು ಓಡಿಸಿದ್ರೆ ನಿಮ್ನ ನೋಡ್ಬಿಟ್ಟು ಅಕ್ಕಪಕ್ಕ ಈ ಮಷಿನ್ ಬಿಟ್ಬಿಟ್ಟು ಇದೇ ತರ ಬೇಕು ಅಂತ ಹೇಳ್ಬಿಟ್ಟು ಬರ್ತಾರೆ.
ಅಲ್ವಾ?
ಸೇಫ್ಟಿಗೆ ಅಂತ ಹೇಳ್ಬಿಟ್ಟು ಬ್ರೇಕ್ ಕೊಡ್ತಾ ಇದೀವಿ, ಆರಾಮಾಗಿ ಕುಂತ್ಕೊಂಡು ಓಡ್ಸಕ್ಕೆ ಸೀಟ್ ಕೊಡ್ತಾ ಇದೀವಿ. ಕಾಲ್ ಕೈ ಎಲ್ಲ ಇಟ್ಕೊಂಡು ನಾವು ಆರಾಮಾಗಿ ಆರಾಮಾಗಿ ನೋಡಿ ಸಸ್ಪೆನ್ಷನ್ ಸಹ ಹೆಂಗಿದೆ ಅಂತ ಹೇಳ್ಬಿಟ್ಟು ಟೂ ವೀಲರ್ ತರಾನೇ ಕೆಲಸ ಮಾಡ್ಕೊಳ್ಬೋದು ಆರಾಮಾಗಿ.
ರೈತರು ಆರಾಮಾಗಿ ಕೆಲಸ ಮಾಡ್ಬೇಕು ರಾಜರ ತರ ಅಬ್ಬಾ ಅಲ್ವಾ? ಎಲ್ಲ ರೋಡ್ ಮೇಲೆ ಕೆಲಸ ಮಾಡಿ, ಆಫ್ ರೋಡ್ ಆನ್ ರೋಡ್ ಎಲ್ಲ ಹೊಲದಲ್ಲಿ
ಮನೆಯಿಂದ ಆಫ್ ರೋಡ್ ರೋಡ್ ಅಲ್ಲೂ ಕೆಲಸ ಮಾಡ್ಕೊಳ್ಬೋದು, ರೋಡ್ ಅಲ್ಲಿ ನಡ್ಸ್ಕೊಂಡು ಹೋಗ್ಕೊಳ್ಬೋದು ಆರಾಮಾಗಿ.
ಬೈಕ್ ತರ ನಡ್ಸ್ಕೊಂಡು ಹೋಗ್ಬೋದು, ಜಮೀನಲ್ಲಿ ಆರಾಮಾಗಿ ಕೆಲಸ ಮಾಡ್ಬೋದು.
ಜಮೀನ ರೋಡ್ ಕೆಲಸ ಅವೆಲ್ಲ ಕೆಲಸ ಕೆಲಸಾನು ಮಾಡ್ಕೊಳ್ಬೋದು
ಓಕೆ ಸರ್, ಯಾವ ತರ ಕಳ್ಸಿಕೊಡ್ತೀರಿ ಇವೆಲ್ಲ? ಯಾವ ಬುಕ್ ಮಾಡಿದ್ರೆ
ಸರ್. ಇವೆಲ್ಲ ನೋಡಿ, ನಾನು ಮೊದಲು ಸಲ ಹೇಳಂಗೆ ಟ್ರಾನ್ಸ್ಪೋರ್ಟ್ ಮುಖಾಂತರ, we are L transport ಮುಖಾಂತರ ಕಳ್ಸ್ಕೊಡ್ತೀವಿ. ಯಾವ್ದೇ ಮಷಿನ್ ಬೇಕು, ದೊಡ್ಡ ಚಿಕ್ಕದು ಅಂತ ಹೇಳ್ಬಿಟ್ಟು ಐದ್ ಸಾವಿರ ಕಟ್ಟಿ ಹತ್ತು ಸಾವಿರ ಕಟ್ಟಿ ಅಂತ ನಾವ್ ಹೇಳಲ್ಲ. ಬರೇ ನೀವು ಎರಡ್ ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡಿ, ಎರಡ್ ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ಫೋಟೋ ಕಳ್ಸ್ಕೊಡಿ, ಅಷ್ಟೇ ಸಾಕು. ಎಲ್ಲ ಪ್ಯಾಕಿಂಗ್ ಫಿಟ್ಟಿಂಗ್ ಎಲ್ಲ ಮಾಡ್ಬಿಟ್ಟು ನಿಮ್ ತಾಲೂಕ್ವರೆಗೂ ಕಳ್ಸ್ಕೊಡ್ತೀವಿ. ಅಲ್ಲಿ ಬಂದಾದ್ಮೇಲೆ ನೀವು ಉಳ್ದಿದ್ ಪೇಮೆಂಟ್ ಮಾಡ್ಬಿಟ್ಟು ಐಟಮ್ ನ ತಗೊಳ್ಬೋದು.
ಎಲ್ಲದಕ್ಕೂ ಸರ್ವಿಸ್ ವಾರಂಟಿ.
ಎಲ್ಲ ಆಲ್ ಓವರ್ ಕರ್ನಾಟಕ ನಾವು ಸಪ್ಲೈ ಮಾಡ್ತಾ ಇದೀವಿ. ಈ ಪ್ರತಿಯೊಂದು ಮಷಿನ್ಗೆ ಆರ್ ತಿಂಗಳು ವಾರಂಟಿ ಇರುತ್ತೆ. ಆರ್ ತಿಂಗಳು ಇದ್ರಲ್ಲಿ ನಿಮ್ಗೆ ಕಾರ್ಬೇಟರ್ ಹೋಯ್ತು, ಪ್ಲಗ್ ಹೋಯ್ತು, ಏನೇ ಒಂದು ವಸ್ತು ಹೋಯ್ತು ಅಂತ ಹೇಳಿದ್ರೆ ಫ್ರೀ ಆಫ್ ಕಾಸ್ಟ್ ನಿಮ್ ತಾಲೂಕು ಮನೆವರೆಗೂ ಕಳ್ಸ್ಕೊಡ್ತೀವಿ. ಅಲ್ಲಿ ನೀವು ರಿಸೀವ್ ಮಾಡ್ಕೊಂಡು ಅಸೆಂಬಲ್ ಮಾಡ್ಕೊಳ್ಬೋದು.
ಓಕೆ, ಏನೇ ಇದ್ರು ಸಪೋರ್ಟ್ ಮಾಡ್ತಾರೆ ಅವ್ರಿಗೆ.
ಏನೇ ಇರ್ಲಿ ಸರ್, ಸಪೋರ್ಟ್ ಮಾಡ್ಕೊಡ್ತೀವಿ. ನಮ್ಗೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿದೆ. ಕಾಲ್ ಮುಖಾಂತರ, ವಿಡಿಯೋ ಕಾಲ್ ಮುಖಾಂತರ ರೈತರಿಗೆ ಯಾವ ತರ ಹೇಳ್ಕೊಡ್ಬೇಕು, ಅವ್ರಿಗೆ ಯಾವ ತರ ಅರ್ಥ ಆಗಂಗೆ ನಾವು ಹೇಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಆ ಟೈಪ್ ಅಲ್ಲಿ ನಿಮ್ಗೆ ಹೇಳ್ಕೊಡ್ತೀವಿ. ಅಲ್ಲೇ ನೀವೇ ಸ್ವಂತವಾಗಿ ಮೇಂಟೈನ್ ಮಾಡ್ಕೊಳ್ಬೋದು.
ಓಕೆ ಸರ್, thank you, ನಮಸ್ತೆ.
ನಮಸ್ತೆ ಸರ್.